ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಕೊನೆಗೂ ಅಕ್ರಮ ವಲಸಿಗರನ್ನ ಹೊರಹಾಕೋಕೆ ಕೇಂದ್ರ ಸರ್ಕಾರ ಒಂದು ಬಿಲ್ ಪಾಸ್ ಮಾಡೋಕೆ ರೆಡಿ ಆಗ್ತಾ ಇದೆ. ಅಕ್ರಮ ವಲಸಿಗರನ್ನ ಹೊರಹಾಕೋಕೆ ಸಿದ್ಧತೆ ನಡೆಸ್ತಾ ಇದ್ರೆ ವಲಸಿಗರಿಗೆ ಇಲ್ಲದ ಭಯ ನಮ್ಮ ದೇಶದಲ್ಲೇ ಇದ್ದು ಇಲ್ಲೇ ತಿಂದು ಉಂಡು ಉಚ್ಚೆ ಮಾಡಿ ನಿದ್ರೆ ಮಾಡ್ತಾ ಇದ್ದ ಭಾರತೀಯರು ಅಂತ ಹೇಳ್ಕೊಂಡು ರಾಜಕೀಯ ಜೀವನಗಳನ್ನು ನಡೆಸ್ತಾ ಇದ್ದ ಕೆಲವರಿಗೆ ಭಯ ಶುರುವಾಗಿದೆ. ತಪ್ಪನ್ನೇ ಮಾಡದೇ ಇದ್ರೆ ಈ ರಾಜಕಾರಣಿಗಳಿಗೆ ಭಯ ಯಾಕೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಕೇಂದ್ರ ಸರ್ಕಾರ ತರಕ್ಕೆ ಹೊರಟಿರೋ ಬಿಲ್ ಯಾವುದು? ಆ ಬಿಲ್ ಪಾಸ್ ಮಾಡಿದ್ರೆ ರಾಜಕಾರಣಿಗಳಿಗೆ ಏನಾಗುತ್ತೆ? ಆ ಕದೀಬ ರಾಜಕಾರಣಿಗಳ್ಯಾರು? ಅವರು ಮಾಡಿರೋ ಕರ್ಮಗಳೇನು? ಇವರೆಲ್ಲರ ಕರ್ಮ ಮುಗಿಯೋ ಸಮಯ ಬಂದಾಯ್ತಾ, ಇಲ್ಲ ಜೈಲಲ್ಲಿ ಕೊಳಿಬೇಕಾಗತ್ತಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ವಕ್ಫ್ ಬಿಲ್ ಮಂಡನೆ ಆಗಿದೆ, ಇನ್ನೇನು ಬಿಲ್ ಪಾಸ್ ಆಗೋದೊಂದೇ ಬಾಕಿ ಇರೋದು. ಆದರೆ ಇದರ ಮಧ್ಯೆ ಕೆಲವರಿಗೆ ಸಂಕಷ್ಟ ಅನ್ನೋದು ಬಂದು ತಲೆಯ ಮೇಲೆ ತೂಗಾಡ್ತಾ ಇದೆ. ಅದ್ಯಾಕೆ ಅಂದ್ರೆ ಮೋದಿ ಸರ್ಕಾರ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಕೊಡ್ತಾ ಇದೆ. ಅದು ವಲಸೆ ಮತ್ತು ವಿದೇಶಿಯರ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ. ಯಾರೆಲ್ಲ ಅಕ್ರಮವಾಗಿ ಭಾರತದ ಒಳಗೆ ಬಂದು ನಾನೇ ಸಕ್ರಮ ಅನ್ನೋ ರೀತಿ ಆಡ್ತಾ ಇದ್ರೋ, ವಾಸವನ್ನು ಮಾಡ್ತಾ ಇದ್ರೋ ಅವರನ್ನೆಲ್ಲ ಒಬ್ಬೊಬ್ಬರನ್ನೇ ಗುರುತಿಸಿ ಗಡಿಪಾರು ಮಾಡೋ ಮಸೂದೆ ಇದು. ಇಲ್ಲಿಯ ತನಕ ನಮ್ಮದೇ ಕಾನೂನಲ್ಲಿ ನಮ್ಮದೇ ಮಸೂದೆಗಳಲ್ಲಿ ಇದ್ದ ಲೋಪದೋಷಗಳನ್ನ ಉಪಯೋಗ ಮಾಡಿಕೊಂಡು ಅಕ್ರಮವಾಗಿ ಭಾರತಕ್ಕೆ ಬಂದಿದ್ರೂ ಕೂಡ ಭಾರತದ ಒಳಗೆ ಬದುಕನ್ನು ಕಟ್ಟಿಕೊಂಡು ಅವರ ಹೆಂಡತಿ ಮಕ್ಕಳ ಜೊತೆ ಇಲ್ಲೇ ಟೆಂಟ್ ಹಾಕೊಂಡು ಠಿಕಾಣಿಯನ್ನು ಹೂಡಿದ್ರು. ಆದರೆ ಈಗ ಹಾಗೆ ಆಗಲ್ಲ. ಕೇವಲ ಒಂದು ನೋಟಿಸ್ ಕೊಟ್ಟರೆ ಸಾಕು, ಈ ಅಕ್ರಮ ವಲಸಿಗರು ವಿದೇಶಿಗರಾಗ್ತಾರೆ. ಇನ್ನೂ ಇಂಟ್ರೆಸ್ಟಿಂಗ್ ಅಂದರೆ ಯಾರೆಲ್ಲ ಅಕ್ರಮವಾಗಿ ಭಾರತದ ಒಳಗೆ ವಾಸ ಮಾಡ್ತಾ ಇದ್ರೋ ಅವರನ್ನ ಭಾರತೀಯರಲ್ಲ ವಿದೇಶಿಗರು ಅನ್ನೋದನ್ನ ಮೊದಲು ಸರ್ಕಾರ ಗುರುತಿಸಬೇಕಿತ್ತು. ಆದರೆ ಈಗ ನಾನು ಭಾರತೀಯ ಅನ್ನೋದನ್ನ ವಲಸೆ ಬಂದವರೇ ಸಾಬೀತು ಮಾಡಬೇಕಾಗತ್ತೆ. ಇದೊಂಥರ ಈ ವಕ್ಫ್ ಕಾನೂನಲ್ಲಿ ಜಮೀನಿನ ನಿಜವಾದ ಮಾಲೀಕ ಜಮೀನು ನನ್ನದು ಅನ್ನೋದಕ್ಕೆ ದಾಖಲೆಗಳನ್ನು ಕೊಡಬೇಕಿತ್ತಲ್ಲ, ಅದಕ್ಕೆ ತದ್ವಿರುದ್ಧ ಅನ್ನೋ ರೀತಿ ಅಕ್ರಮವಾಗಿ ಬಂದವರೇ ಈಗ ಭಾರತೀಯ ಅನ್ನೋದನ್ನ ದಾಖಲೆಗಳ ಮೂಲಕ ಸಾಬೀತು ಮಾಡಿಕೊಳ್ಬೇಕಾಗತ್ತೆ. ಕೇವಲ ಭಾರತ ಸರ್ಕಾರ ಒಂದು ನೋಟಿಸ್ ಮಾತ್ರ ಕೊಡುತ್ತೆ. ಯಾವನು ಈ ನೋಟಿಸ್ ತೆಗೆದುಕೊಳ್ತಾನೋ ಅವನೇ ನಾನು ಅಕ್ರಮ ವಲಸಿಗ ಅಲ್ಲ, ನಾನು ವಿದೇಶಿಗ ಅಲ್ಲ ಅನ್ನೋದನ್ನ ಸಾಬೀತು ಮಾಡಬೇಕಾದ ತಲೆನೋವು ಅವನಿಗೆ ಬಂದಿದೆ. ಅದರಲ್ಲೂ ಅವರಿಗೆ ನೋಟಿಸ್ ಕೊಟ್ಟ ಇಂತಿಷ್ಟು ಸಮಯ ಅಂತ ಕೊಡ್ತಾರೆ. ನಾನು ಭಾರತೀಯ ಅನ್ನೋದಕ್ಕೆ ಸಾಕ್ಷಿ ಸಮೇತ ದಾಖಲೆ ಸಮೇತ ಸಾಬೀತು ಮಾಡೋಕೆ ಆಗಲಿಲ್ಲ ಅಂದರೆ ಅಂಥವರನ್ನ ಭಾರತದಿಂದ ಗಡೀಪಾರು ಮಾಡಲಾಗತ್ತೆ. ಈಗ ಇದನ್ನು ಮಾಸ್ಟರ್ ಸ್ಟ್ರೋಕ್ ಅಂತಿರೋ ಇಲ್ಲ ಅಂದರೆ ಮೋದಿ ಸ್ಟ್ರೋಕ್ ಅಂತಿರೋ, ಒಟ್ಟಿನಲ್ಲಿ ಇಂತಹ ಒಂದು ಬಿಲ್ ಪಾಸ್ ಮಾಡೋಕೆ ಸಿದ್ಧತೆಯನ್ನಂತೂ ಮಾಡಿದ್ದಾರೆ. ಅದರಲ್ಲೂ ಬಾಂಗ್ಲಾ ವಲಸಿಗರು ಮತ್ತು ರೋಹಿಂಗ್ಯಾಗಳನ್ನು ಗಡಿಪಾರು ಮಾಡೋ ಮಸೂದೆಯನ್ನು ನೋಡಿ ಕೆಲವರಿಗೆ ತುಂಬ ನೋವಾಗ್ತಾ ಇದೆ. ಪಾಪ ಇವರಿಗೆ ಯಾವುದಾದ್ರೂ ಪೇನ್ ಕಿಲ್ಲರ್ ಕೊಡ್ರಪ್ಪ. ಗೆಳೆಯರೇ, ಅಕ್ರಮವಾಗಿ ಅಂದರೆ ಯಾರು ವೀಸಾ ಪಾಸ್ಪೋರ್ಟ್ ಇಲ್ಲದೆ ಬರ್ತಾರೋ ಅವರ ಶಿಕ್ಷೆಯ ಪ್ರಮಾಣವನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಮೊದಲು ಸರ್ಕಾರ ಅಕ್ರಮ ವಲಸಿಗರನ್ನು ಗುರುತಿಸಿ ನೋಟಿಸ್ ಕೊಟ್ಟರು, ಅದನ್ನು ಸರ್ಕಾರವೇ ಎಲ್ಲವನ್ನ ಚೆಕ್ ಮಾಡಿ ಇವನು ಅಕ್ರಮವಾಗಿ ಬಂದಿದ್ದಾನಾ ಇಲ್ಲ ಭಾರತೀಯನಾ ಅನ್ನೋದನ್ನು ಸಾಬೀತು ಮಾಡಿ ನಂತರ ಹೊರಗೆ ಕಳಿಸೋ ವ್ಯವಸ್ಥೆ ಬೇರೆ ಮಾಡಬೇಕಿತ್ತು. ನಮ್ಮಲ್ಲಿ ಒಂದಷ್ಟು ಹೇಸಿಗೆ ತಿನ್ನೋರು ವೋಟ್ ಬ್ಯಾಂಕ್ಗಾಗಿ ಮತ್ತು ದುಡ್ಡಿಗಾಗಿ ಭಾರತದ Aadhaar card, voter I D, ration card ಎಲ್ಲವನ್ನು ಮಾರಿಕೊಳ್ತಾ ಇದ್ರು. ಇದರಿಂದ ಅವರನ್ನು ಎಲ್ಲ ಹಂತಗಳಲ್ಲಿ ದಾಖಲೆ ತಂದು ವೆರಿಫಿಕೇಶನ್ ಮಾಡಿ ಭಾರತದಿಂದ ಗಡೀಪಾರು ಮಾಡೋಕೆ ವರ್ಷಗಟ್ಟಲೆ ಸಮಯ ಬೇಕಾಗ್ತಾ ಇತ್ತು. ಅದನ್ನು ಸರ್ಕಾರ ಮಾಡೋಕೆ ಆಗದೇ ಇದ್ರೆ ಅವರೆಲ್ಲ ಭಾರತದ ಒಳಗೆ ಉಳಿದುಕೊಳ್ತಾ ಇದ್ರು. ಇದನ್ನೇ ದಾಖಲೆಗಳ ಕೊರತೆ ಅಂತ ಅಂದು ಬಿಡ್ತಿದ್ರು. ಈಗ ಇಂತಹ ತಲೆನೋವು ಪರಿಹಾರ ಆದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಲೋಕಸಭೆಯಲ್ಲಿ ಗೃಹ ವ್ಯವಹಾರಗಳ ಸಚಿವಾಲಯದ ನಿತ್ಯಾನಂದ ರಾಯ್ ಅವರು ಬಿಲ್ ಮಂಡನೆ ಮಾಡಿದ್ದಾರೆ. ಅದು ವಲಸೆ ಮತ್ತು ವಿದೇಶಿಯರ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು. ಇದನ್ನ ಮಂಡನೆ ಏನೋ ಮಾಡಿದ್ರು. ಆದ್ರೆ ಇಂಥದ್ದನ್ನ ವಿರೋಧ ಮಾಡೋಕೆ ಅಂತ ದೇಶದ್ರೋಹಿ congress ಮತ್ತೆ ಅದರ ಮಿತ್ರ ಪಕ್ಷಗಳು ಇವೆ. ಜೊತೆಗೆ ವಿರೋಧವನ್ನ ಕೂಡ ಮಾಡ್ತಾ ಇವೆ. ಇನ್ನು ಕಕ್ಕಸ್ಸು ತಿನ್ನೋ congress ಮತ್ತೆ ಅದರ ಮಿತ್ರ ಪಕ್ಷಗಳು ಯಾವಾಗಲೂ ಬೇರೆ ದೇಶದಿಂದ ಬಂದಿರೋ ಅಕ್ರಮ ವಲಸಿಗರ ಪರ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ ಬಿಡಿ. ಇವರೆಲ್ಲರೂ ಮೊದಲೇ ಯಾವ ಸಂತತಿ, ಎಲ್ಲಿಂದ ಬಂದವರು, ಇವರ ಪೂರ್ವಜರ ಬಗ್ಗೆ ಸರಿಯಾಗಿ ತಿಳಿದುಕೊಂಡವರಿಗೆ ಮಾತ್ರ ಗೊತ್ತೇ ಇರುತ್ತೆ. ಇವರೇ ಈ ಹಿಂದೆ ಸಿ ಎ ಎ ಕೂಡ ವಿರೋಧವನ್ನು ಮಾಡಿದ್ರು. ಸಿ ಎ ಎ ಇಟ್ಕೊಂಡೇ ಬಹಳಷ್ಟು ಪ್ರತಿಭಟನೆಗಳು ಆಗಿದ್ವು. ಅದರಲ್ಲಿ ಶಾಹೀನ್ ಬಾಗ್ ಘಟನೆ ಕೂಡ ಒಂದು. ಆ ಶಾಹೀನ್ ಬಾಗ್ ಘಟನೆಯಲ್ಲಿ ಭಾಗವಹಿಸಿದ್ದವರು ಕೂಡ ಬಹಳಷ್ಟು ಜನ ಅಕ್ರಮ ಬಾಂಗ್ಲಾ ವಲಸಿಗರೇ. ಅದರಲ್ಲೂ ಮೋದಿಯನ್ನು ಅಧಿಕಾರದಿಂದ ಇಳಿಸೋಕೆ ಕಾಳಿಯನ್ನ ಬೋಳಿ ಮಾಡಿ, ಬೋಳಿಯನ್ನ ಕಾಳಿ ಮಾಡಿ, ಇಲ್ಲದನ್ನ ಇದೆ ಅನ್ನೋ ತರಹದ ಕಥೆಗಳನ್ನ ಸೃಷ್ಟಿ ಮಾಡಿದ್ರು. ಪಾಶ್ಚಿಮಾತ್ಯ ದೇಶಗಳು ಮತ್ತು ಡೀಪ್ ಸ್ಟೇಟ್ಗಳು ಇದಕ್ಕೆ ಫಂಡಿಂಗ್ ಮಾಡಿದ್ವು. ಆ ಫಂಡಿಂಗ್ ಮಾಡಿದ್ದು ಈಗ ಜಗಜಾಹೀರಾಗಿ ಹೋಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮೋದಿಯನ್ನ ಸೋಲಿಸೋಕೆ ಅಂತ ಇಂತಹ ಕಿತ್ತು ಹೋದ ಕೆಲಸವನ್ನ ದೇಶದ ವಿರುದ್ಧ ಮಾಡಿದ್ರು. ಭಾರತವನ್ನು ಆಳ್ಬೇಕು, ಅದನ್ನ ಈಗಲೇ ಮಾಡಬೇಕು ಅನ್ನೋದು ರಾಹುಲ್ ಗಾಂಧಿಯ ಗುರಿಯಾಗಿತ್ತು. ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೆ ಬಾ ಅಂದ್ರೆ ಇವನು ಈ ಕಳ್ಳದಾರಿಯಲ್ಲಿ ಹುಡುಕ್ತಾ ಇದ್ದಾನೆ. ಎಷ್ಟೇ ಆದರೂ ಇವನು ಕೂಡ ಅಕ್ರಮ ವಲಸಿಗ ತಾನೆ. ಇನ್ನು ಈ ಕಾಂಗಿಗಳ ಜೊತೆ ಕೈ ಜೋಡಿಸಿದ್ದು ಯಾರು ಅಂತ ಗೊತ್ತಾ? ಮಮತಾ ಬ್ಯಾನರ್ಜಿಯ ತೃಣಮೂಲ congress ನ ಸೌಗತ್ ರಾಯ್. ಅಕ್ರಮ ವಲಸಿಗರು ಭಾರತಕ್ಕೆ ಬರೋಕೆ ಬಿಡಿ ಅಂತ ಹೇಳ್ತಾನೆ. ಇದರಿಂದ ಭಾರತಕ್ಕೆ ಹೊಸ ಟ್ಯಾಲೆಂಟ್ಗಳು ಸಿಗುತ್ತವೆ ಅಂತ ಹೇಳ್ತಾ ಇದ್ದಾನೆ. ಇವನ ಪ್ರಕಾರ ಭಾರತದಲ್ಲಿ ಟ್ಯಾಲೆಂಟ್ಗಳು ಇಲ್ಲ ಅಂತಾನ ಗೊತ್ತಿಲ್ಲ. ಅಥವಾ ಇವನಿಗೂ ಟ್ಯಾಲೆಂಟ್ ಇಲ್ಲ, ಇವನ ಬದಲಾಗಿ ಚುನಾವಣೆಗೂ ಬೇರೆ ದೇಶದಿಂದ ಬರೋರಿಗೆ ಟಿಕೆಟ್ ಕೊಡಿ ಅಂತ ಹೇಳಿಬಿಡ್ತಾನ, ಇಲ್ಲ ಕೊಟ್ಟು ಬಿಡೋಣ, ಯೋಚನೆ ಮಾಡಿ. ಭಾರತಕ್ಕೆ ಪ್ರತಿಭೆಗಳು ಬರ್ತಾ ಇವೆ, ಅದನ್ನೆಲ್ಲ ಸರ್ಕಾರ ತಡೀತಾ ಇದೆ ಅಂತಾನೆ. ಅವರು ಟ್ಯಾಲೆಂಟೋ ಇಲ್ಲ ಅಂದ್ರೆ ಇವನ ತಲೆ ಟಾಯ್ಲೆಟ್ಟೋ, ನಮ್ಮ ದೇಶಕ್ಕೆ ಅವರು ಯಾಕ್ರಿ ಬೇಕು? ಇನ್ನು ಈ ಅಕ್ರಮ ವಲಸಿಗರು ಎಂಥ ಟ್ಯಾಲೆಂಟ್ಗಳು ಅಂದ್ರೆ ಅದರಲ್ಲೂ ಬಾಂಗ್ಲಾ ವಲಸಿಗರು ಮತ್ತು ರೋಹಿಂಗ್ಯಾಗಳು ದಂಗೆ ಮಾಡೋದ್ರಲ್ಲಿ, ಕ್ರೈಮ್ ಮಾಡೋದ್ರಲ್ಲಿ, ರಾಬ್ರಿ ಮಾಡೋದ್ರಲ್ಲಿ, ಕಳ್ಳತನ ಮಾಡೋದ್ರಲ್ಲಿ, ಕಲ್ಲು ತೂರಾಟ ನಡೆಸೋದ್ರಲ್ಲಿ, ಯಾರಾದರೂ ದುಡ್ಡನ್ನು ಕೊಟ್ಟರೆ ಭಾರತದ ವಿರುದ್ಧ ಪ್ರತಿಭಟನೆ ಮಾಡೋದ್ರಲ್ಲಿ, ಇದರಲ್ಲೆಲ್ಲ ಸ್ಪೆಷಲ್ ಟ್ಯಾಲೆಂಟ್ ಇದೆ ಅನ್ನೋದು ಈಗಾಗಲೇ ನಮಗೆಲ್ಲ ಗೊತ್ತೇ ಇದೆ. ಇಷ್ಟೆಲ್ಲ ಟ್ಯಾಲೆಂಟ್ಗಳು ನಮ್ಮ ಭಾರತೀಯರಲ್ಲಿ ತುಂಬ ಇಲ್ಲ.
ಅನ್ನೋದು ನಿಜ. ಆದರೂ ಒಂದಷ್ಟು ಇದ್ದಾರೆ. ಅಷ್ಟೊಂದು ಟ್ಯಾಲೆಂಟ್ ಇರೋರ ಅವಶ್ಯಕತೆ ಭಾರತಕ್ಕೆ ಇಲ್ಲ. ಇವನಿಗೆ ಬೇಕಾದರೆ ಅವನ ಮನೆಯಲ್ಲಿ ಇಟ್ಕೊಳ್ಳಿ ಬಿಡಿ. ಗೆಳೆಯರೆ, ಇನ್ನು ಈ ತೃಣಮೂಲ congress ನ ಸೌಗತ್ ರಾಯ್ಗೆ ವಯಸ್ಸಾಗೋಗಿದೆ, ಅರಳೋ ಮರಳೋ ಆಗಿರಬೇಕು. ಯಾಕಂದರೆ ಈಗ ನಮ್ಮ ಭಾರತದಲ್ಲೂ ಇಂಥ ಟ್ಯಾಲೆಂಟ್ಗಳು ಬೇಕಾದಷ್ಟು ಇತ್ತೀಚೆಗೆ ಸಿಗ್ತಾ ಇವೆ. ಮೊನ್ನೆ ಭಾರತ ಚಾಂಪಿಯನ್ಸ್ ಟ್ರೋಫಿ ಗೆದ್ದಾಗ ಅದನ್ನು ನಾವು ನೋಡಿದ್ದೀವಿ. ಇದಕ್ಕೂ ಮೊದಲು ನಮ್ಮ ಕರ್ನಾಟಕದಲ್ಲೇ ಬೇಕಾದಷ್ಟು ಇಂಥ ಟ್ಯಾಲೆಂಟ್ಗಳನ್ನು ನಾವು ನೋಡಿದ್ದೀವಿ. ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ ಗಲಾಟೆ, ಹುಬ್ಬಳ್ಳಿ ಗಲಾಟೆ, ಇಂತಹ ಗಲಾಟೆಗಳಲ್ಲಿ ಬೇಕಾದಷ್ಟು ನೋಡಿದ್ದೀವಿ. ಬೇಕಾದರೆ ಅವರನ್ನೇ ಬಾಂಗ್ಲಾದೇಶಕ್ಕೆ ಕಳಿಸಿಕೊಟ್ರೆ ಇನ್ನೂ ಒಳ್ಳೆಯದು. ಈಗ ಭಾರತದ ವಲಸೆ ನೀತಿಯನ್ನು ಬದಲಾಯಿಸಿ ಆಗಿದೆ. ಫಾರಿನರ್ಸ್ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತಾರರ ತಿದ್ದುಪಡಿ ಮಾಡಲಾಗಿದೆ. ಇದರ ಜೊತೆ ಹಳೆಯ ಪಾಸ್ಪೋರ್ಟ್ ಆಕ್ಟ್ ಸಾವಿರದ ಒಂಬೈನೂರ ಇಪ್ಪತ್ತು ಇದನ್ನು ಕೂಡ ತಿದ್ದುಪಡಿ ಮಾಡಿದ್ದಾರೆ. ಈಗ ಯಾವುದೇ ವಿದೇಶಿಗರು ಭಾರತದ ಒಳಗೆ ನುಸುಳೋದು ಅಷ್ಟೊಂದು ಸುಲಭದ ಮಾತಲ್ಲ. ಈಗ ಯಾವುದೇ ವಿದೇಶಿಗರು ವೀಸಾ ಪಡ್ಕೊಂಡು ಬಂದರೂ ಕೂಡ ಈಗಿನ ಕಾನೂನಿನ ಪ್ರಕಾರ ಫಾರಿನ್ ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗಿ ದಾಖಲೆಗಳನ್ನು ಕೊಟ್ಟು ತಮ್ಮ ನೋಂದಣಿಯನ್ನು ಕಡ್ಡಾಯವಾಗಿ ಮಾಡಿಕೊಳ್ಬೇಕಾಗತ್ತೆ. ಹಾಗಾದರೆ ಇದಕ್ಕೂ ಮೊದಲು ಇದು ಇರಲಿಲ್ವಾ ಅಂದರೆ, ಈ ಮೊದಲು ಇದು ಕೇವಲ ಪಾಕಿಸ್ತಾನದ ಪ್ರಜೆಗಳಿಗೆ ಮಾತ್ರ ಅನ್ವಯ ಆಗ್ತಾ ಇತ್ತು. ಈಗ ಅದೇ ಪ್ರಕ್ರಿಯೆ ಬಾಂಗ್ಲಾದೇಶದಿಂದ ವೀಸಾ ಪಡೆದುಕೊಂಡು ಬಂದವರಿಗೂ ಅನ್ವಯ ಆಗತ್ತೆ. ಪಾಪ, ಇಷ್ಟೆಲ್ಲ ಕಾನೂನುಗಳನ್ನು ತಂದರೆ ಮೊದಲೇ ಕೆಲ ಪ್ರತಿಪಕ್ಷಗಳಿಗೆ ಪಾಕಿಗಳನ್ನು ಭಾರತಕ್ಕೆ ಬಿಡ್ತಾ ಇಲ್ಲ ಅನ್ನೋ ಉರಿ ಇದ್ದೇ ಇದೆ. ಈಗ ಬಾಂಗ್ಲಾದೇಶ ಅಂದರೆ ಚಿಕ್ಕ ಪಾಕಿಸ್ತಾನವನ್ನು ಇಷ್ಟೆಲ್ಲ ಕಾನೂನನ್ನು ತಂದರೆ ಅವರು ಬರೋದಾದರೂ ಹೇಗೆ ಅನ್ನೋದು rahul gandhi, mamata banerjee ಇನ್ನೂ ಕೆಲವರಿಗೆ ಉರಿ ಹತ್ಕೊಂಡಿದೆ. ಇದಕ್ಕೆ ಮುಖ್ಯವಾದ ಕಾರಣ ಅಂದರೆ ಬೇರೆ ವಿದೇಶಿಗರಿಗೆ ಕೊಟ್ಟ ಹಾಗೆ ಆಲ್ ಇಂಡಿಯಾ ವೀಸಾ ಕೊಡಲ್ಲ. ಕೇವಲ ಒಂದು ಸಿಟಿಗೆ ಮಾತ್ರ ಅದನ್ನು ನೋಂದಣಿ ಮಾಡಿಸಬೇಕು. ಅಲ್ಲಿಂದ ಬೇರೆ ನಗರಕ್ಕೆ ಹೋಗಬೇಕು ಅಂದರೂ ಮತ್ತೆ ಮತ್ತೆ ನೋಂದಣಿಯನ್ನು ಮಾಡಿಸಬೇಕಾಗತ್ತೆ. ಪ್ರತಿ ನಗರಗಳಿಗೆ ಹೋಗೋಕ್ಕೂ ಪ್ರತ್ಯೇಕವಾದ ನೋಂದಣಿ ಕಡ್ಡಾಯ ಆಗಿರುತ್ತೆ. ಇಲ್ಲ ಅಂದರೆ ಮಲ್ಟಿ ಸಿಟಿ ವೀಸಾ ತಗೊಂಡು ಆಗ ಅಲ್ಲಿ ನೋಂದಣಿ ಆಗಿರೋ ಜಾಗಗಳಿಗೆ ಮಾತ್ರ ಹೋಗಬಹುದು ಅಷ್ಟೇ. ಮೊದಲು ಕೇವಲ ಪಾಕಿಗಳಿಗೆ ಇದ್ದ ಕಾನೂನು ಈಗ ಬಾಂಗ್ಲಾದೇಶದವರಿಗೂ ಅನ್ವಯ ಆಗ್ತಾ ಇದೆ. ಜೊತೆಗೆ ಅಕ್ರಮ ವಲಸಿಗರು ಸಿಕ್ಕಿದ್ದೇ ಆದರೆ ಅವರನ್ನು ಗಡಿಪಾರು ಮಾಡೋ ವಿಚಾರದಲ್ಲೂ ವಿಶೇಷ ಬದಲಾವಣೆಯನ್ನು ಮಾಡಿದ್ದಾರೆ. ಗೆಳೆಯರೆ, ಅಪ್ಪಿ ತಪ್ಪಿ ಯಾವನಾದರೂ ಅಕ್ರಮ ವಲಸಿಗ ಯಾವುದೇ ಒಂದು ವಿಮಾನದ ಮೂಲಕ ಬಂದರೆ ಯಾವ ವಿಮಾನ ಅವನನ್ನು ಕರೆತಂದಿತ್ತೋ ಅದೇ ವಿಮಾನಯಾನ ಸಂಸ್ಥೆ ಅವನನ್ನು ಎಲ್ಲಿಂದ ಕರ್ಕೊಂಡು ಬಂದಿರುತ್ತೋ ಅಲ್ಲಿಗೆ ಮತ್ತೆ ವಾಪಸ್ ಕರ್ಕೊಂಡು ಹೋಗಿ ಬಿಡಬೇಕಾಗತ್ತೆ. ಇನ್ನು ಮುಂದೆ ಅಕ್ರಮ ವಲಸಿಗರ ಖರ್ಚುಗಳನ್ನು ಭಾರತ ಸರ್ಕಾರ ತಲೆ ಮೇಲೆ ಹಾಕಿಕೊಳ್ಳಲ್ಲ. ಈಗ ಮಾಡ್ತಾ ಇರೋ ಪಾಸ್ಪೋರ್ಟ್ಗೆ ಹೊಸ ಪಾಸ್ಪೋರ್ಟ್ ಆಕ್ಟ್ ಸಾವಿರದ ಒಂಬೈನೂರ ಅರವತ್ತೆಂಟರ ಅನ್ವಯ ಆಗ್ತಾ ಇದೆ. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಆದರೆ ಐಡೆಂಟಿಟಿ ವೆರಿಫಿಕೇಷನ್ನಲ್ಲಿ ಬದಲಾವಣೆಯಾಗಿದೆ. ಈ ಮೊದಲು ಭಾರತ ಏನು ಮಾಡ್ತಾ ಇತ್ತೋ, ಈತ ವಿದೇಶಿ ಪ್ರಜೆ ಅಂತ ನೋಟಿಸ್ ಕೊಟ್ಟು ಭಾರತ ಸರ್ಕಾರವೇ ಅದನ್ನು ಸಾಬೀತು ಮಾಡಬೇಕಾಗಿತ್ತು. ಆದರೆ ಈಗ ಅದನ್ನು ಬದಲಾಯಿಸಿ ಯಾವ ವ್ಯಕ್ತಿ ಅಕ್ರಮವಾಗಿ ಬಂದಿರ್ತಾನೋ ಅವನೇ ನೋಟಿಸ್ ಬಂದ ತಕ್ಷಣ ನಾನು ಅಕ್ರಮವಾಗಿ ಬಂದಿಲ್ಲ, ನಾನು ಭಾರತದ ಪ್ರಜೆ ಅನ್ನೋದನ್ನು ಸಾಬೀತುಪಡಿಸಬೇಕು. ಒಂದು ವೇಳೆ ಆ ವ್ಯಕ್ತಿ ಭಾರತದ ಪ್ರಜೆ ಅನ್ನೋದನ್ನು ಸಾಬೀತುಪಡಿಸೋಕೆ ವಿಫಲ ಆದರೆ ಅವನನ್ನು ಅಕ್ರಮ ವಲಸಿಗ ಅಂತ ಪರಿಗಣನೆ ಮಾಡಿ ಗಡೀಪಾರು ಮಾಡಲಾಗತ್ತೆ. ಇಂತಹ ಕಾಯ್ದೆಯಿಂದ ಈಗ ಬೆತ್ತಲೆಯಾಗಿ ಬಾತ್ರೂಮಲ್ಲಿ ನಿಂತ ಹಾಗೆ ಆಗಿರೋದು ಅಂದರೆ ಅದು rahul gandhi, mamata banerjee, arvind Kejriwal. ಒಂಥರ ಈ ಮೂವರನ್ನು ನೋಡಿದರೆ ಕಳ್ಳ ಮಳ್ಳ ಸುಳ್ಳ ಅನ್ನೋ ರೀತಿ ಕಾಣ್ತಾ ಇಲ್ವಾ? ನೋಡ್ಕೊಳ್ಳಿ ಸರಿಯಾಗಿ.
ಈ ಮೂರು ಜನರು ನಮ್ಮ ದೇಶದಲ್ಲೇ ಇದ್ದಾರೆ, ಹಿಂದೂಗಳ ಹೆಸರಲ್ಲಿ ಅಧಿಕಾರದಲ್ಲಿದ್ದಾರೆ. ಆದರೆ ದೇಶ ಹಾಳು ಮಾಡೋಕೆ ಏನೆಲ್ಲ ಬೇಕೋ ಅದನ್ನು ಮಾಡ್ತಾನೇ ಇದ್ದಾರೆ, ಮಾಡ್ತಾನೇ ಇರ್ತಾರೆ. ಅದೇನಾದರೂ ಆಗಲಿ, ಕೊನೆಗೂ ಒಂದು ಒಳ್ಳೆಯ ಸುದ್ದಿ ಈ ಅಕ್ರಮ ಬಾಂಗ್ಲಾ ವಲಸಿಗರ ವಿಷಯದಲ್ಲಿ ಸಿಕ್ಕಾಯ್ತು. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇನ್ನು ಯಾರ್ಯಾರಿಗೆ ಇಲ್ಲಿ ಉರಿ ಹತ್ಕೊಂಡಿದೆ ಅನ್ನೋದನ್ನು ಕೂಡ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಅಕ್ರಮ ವಲಸಿಗರ ವಿರುದ್ಧ ಬಿಲ್ ತಿದ್ದುಪಡಿ ಮಾಡ್ತಾ ಇರೋದಕ್ಕೆ rahul gandhi ಮತ್ತು ಮಿತ್ರ ಪಕ್ಷಗಳು ವಿಲ ವಿಲ ಅಂತ ಒದ್ದಾಡ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.